ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Cooking world ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಹಸಿ ಖಾರ ಮಾಡಾಕತ್ತನ. ಇದನ್ನು ಮೆಣಸಿನ್ಕಾಯಿ ಮೊದಲಿಗೆ ಒಂದು ಸ್ವಲ್ಪ ತೊಗೊಂಡು ಒಂದೀಟ ಸ್ವಲ್ಪ ಹುರಿಯೋಕ್ಕಾಗುವಷ್ಟು ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚಲೋ ತಂಗ ಹುರಿದು ತೊಗೋತೇನೆ ನೋಡಿರಿ. ಇವನ್ನ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೋಬೇಕು. ಎಲ್ಲನೂ ಚಲೋ ತಂಗೆ ಹುರಿದ್ರೆ ಖಾರ, ಮೆಣಸಿನ್ಕಾಯಿ ಜಾಸ್ತಿ ಖಾರ ಇದ್ರೂ ಖಾರ ಆಗಂಗಿಲ್ಲ. ಹುರಿದು ನೋಡಿರಿ, ಈಗ ಹುರಿದು ಒಂದು ಪ್ಲೇಟಿಗೆ ತೆಗೆದು ಇಟ್ಕೋತೇನೆ ನಾನು. ಈಗ ಅದ ಪಾತ್ರೆ ಒಳಗೆ ಮತ್ತು ಒಂದು ಸ್ವಲ್ಪ ಒಣ ಕೊಬ್ಬರಿ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡು ನಾನು ಅದಕ್ಕೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕಾಕತಿ. ಯಾಕಂದ್ರೆ ಹಸಿ ಕೊಬ್ಬರಿ ರೀತಿ ಹಾಕಿದ್ರೆ ಒಂದು ಸ್ವಲ್ಪ ನಾವು ಒಂದು ವಾರದವರೆಗೂ ಇದನ್ನು ಫ್ರಿಜ್ಜಲ್ಲೆಲ್ಲ ಹೊರಗಡೆನೇ ಇಟ್ಟು ತಿನ್ಬೋದು. ಇದನ್ನ ಅದು ಕೆಡಂಗಿಲ್ಲ, ಏನೂ ಆಗಂಗಿಲ್ಲ. ಅದಕ್ಕೆ ಚಲೋ ಆಕೈತಿ ನೋಡಿರಿ. ಹುರಿದು ಮಾಡಿದ್ರೂ ಟೇಸ್ಟ್ ಆಕೈತಿ. ಹಸಿ ಕೊಬ್ಬರಿ ಹಾಕಿದ್ರೆ ಅಷ್ಟಾಗಿ ಟೇಸ್ಟ್ ಆಗೋದಿಲ್ಲ. ಕೆಡಬಾರ್ದು ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಜಾಸ್ತಿನ ಹಿಂಗೆ ಈ ಥರ ಕಪ್ಪಾಗೋಂಗೆ ಹುರ್ಕೋಬೇಕ್ರಿ ಅದನ್ನ, ಹಸಿ ವಾಸನೆ ಎಲ್ಲ ಹೋಗೋರಿಗೆ ಹುರ್ಕೊಂಡು ಈಗ ಒಂದು ಮಿಕ್ಸರ್ ಜಾರಿಗೆ ತೊಗೊಂಡು ಅದಕ್ಕೆ ಹಾಕೊಳಕ್ತೇನೆ ನೋಡಿರಿ ನಾನು ಮೆಣಸಿನ್ಕಾಯಿ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲೇ ಏನು ಬೇಕಾಗ್ತಾವ ಅವನ್ನೆಲ್ಲ ಇಲ್ಲೇ ಹಾಕೋಬೇಕಾಕೈತಿ. ಸ್ವಲ್ಪ ಜೀರಿಗೆ ಒಂದು ಸ್ಪೂನ, ಅದಕ್ಕೆ ಆಗುವಷ್ಟು ಬೆಲ್ಲ ಹಾಕೊಂಡು ಇದನ್ನು ರುಬ್ಕೊಂಡು ಬರ್ತೇನೆ ನೋಡಿರಿ ನಾನು. ಒಂದು ಸ್ವಲ್ಪ ತರಿ ತರಿಯಾಗೆ ರುಬ್ಕೊಂಡನ್ರಿ, ಜಾಸ್ತಿ ನೈಸಾಗಿ ಏನು ರುಬ್ಬೋದು ಬೇಡ. ನೈಸಾಗಿ ತೀರಾ ನೈಸ್ ರುಬ್ಬಿದ್ರೆ ಟೇಸ್ಟ್ ಅಷ್ಟು ಸರಿ ಅನಿಸೋದಿಲ್ಲ. ಇದನ್ನು ರುಬ್ಕೊಂಡು ಒಂದು ಪ್ಲೇಟಿಗೆ ತಗೋ ಹೋಗ್ತಾನೆ. ಆಮೇಲೆ ಅದು ಕೊಬ್ಬರಿ ಈರುಳ್ಳಿ ಹುರ್ಕೊಂಡಿವಲ್ರಿ, ಅದನ್ನು ಸ್ವಲ್ಪ ಹಾಕಿ ಅದನ್ನೊಂದು ಸ್ವಲ್ಪ ಸ್ವಲ್ಪ ತರಿ ತರಿಯಾಗಿನ ರುಬ್ಕೊಂಡು ಬರ್ತೇನೆ ನೋಡಿರಿ ನಾನು. ಯಾಕಂದ್ರೆ ಜೀರಾ ನೈಸ್ ಆದರೆ ಟೇಸ್ಟ್ ಸರಿ ಅನಿಸೋದಿಲ್ಲ ಅಂಥೇಳಿ ಸ್ವಲ್ಪ ದಪ್ಪ ಇಟ್ಟು ನಾನು ನೈಸಾಗಿ ರುಬ್ಕೋಬೋದು ನೋಡಿರಿ. ಇಷ್ಟು ಇದನ್ನು ಮಾಡೀನಿ ನಾನು. ಇದನ್ನು ತಗೊಂಡು ಒಂದು ಪ್ಲೇಟಿಗೆ ಅದರೊಳಗೆ ತಗೊಂಬಿಡೋಣ್ರಿ. ಇದನ್ನು ಟೇಸ್ಟ್ ಆಕೈತೆ ನೋಡಿರಿ. ಇದು ರೊಟ್ಟಿ, ಚಪಾತಿ, ಸಜ್ಜಿ ರೊಟ್ಟಿ, ಬಿಸಿ ಅನ್ನಕ್ಕೂ ತುಪ್ಪ ಸ್ವಲ್ಪ ಇದನ್ನು ಖಾರ ನೀಡ್ಕೊಂಡು ಉಂಡ್ರೂ ಟೇಸ್ಟ್ ಆಕೈತೆ ರೀ ಫುಲ್ಲ. ಇವನ್ನ ಇದನ್ನೆಲ್ಲನೂ ಇದ್ರೊಳಗೆ ಪ್ಲೇಟಿಗೆ ತಕ್ಕೊಂಡು ಮತ್ತು ನಾವು ಅದ ಪಾತ್ರೆ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರಿ. ಒಂದು ಸ್ವಲ್ಪ ಹಾಕೋ, ಜಾಸ್ತಿನೇ ಏನು ಬೇಡ. ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಒಗ್ಗರಣೆಗೋಸ್ಕರ ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸ್ವೆ ಹಾಕ್ಕೊಂಡು ಒಂದು ಸ್ವಲ್ಪ ಚಟಪಟ ಅಂದ್ಕೂಡಲೇ ಒಂದು ಸಲಷ್ಟು ಕರಿಬೇವು ಹಾಕ್ಕೊಳಕತ್ತೀನಿ ನಾನು. ಆಪ್ಷನಲ್ಲ, ಬಿಟ್ಟರು ನಡಿತೈತಿ, ನಾನು ಸ್ವಲ್ಪ ಹಾಕ್ಕೊಳಕತ್ತೀನಿ. ಇಲ್ಲೇ ಬೆಳ್ಳುಳ್ಳಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ತೊಗೊಂಡು ಜಜ್ಕೊಂಡು ತೊಗೊಂಡೇನಿ ರೀ ಅದನ್ನ ಬೆಳ್ಳುಳ್ಳಿ. ಅದು ಬೆಳ್ಳುಳ್ಳಿ ಒಂದು ಸ್ವಲ್ಪ ಹುರ್ಕೊಂಡ ಮೇಲತ್ತ ಸ್ವಲ್ಪ ಕಡಕ್ಕಾಗೇನ ಹುರಿಬೇಕ್ರಿ ಅದು, ಅಂದ್ರೆ ಕೆಡಬಾರ್ದು ಅನ್ನೋ ಉದ್ದೇಶಕ್ಕೆ. ಕಡಕ್ಕಾಗಿ ಹುರಿದ ಮೇಲತ್ತ ಅದ್ರೊಳಗೆ ಇದನ್ನು ನಾವು ರುಬ್ಬಿಟ್ಕೊಂಡಿರೋ ಖಾರ ಆಮೇಲೆ ಕೊಬ್ಬರಿ ಎರಡೂ ಹಾಕಿ ಮಿಕ್ಸ್ ಮಾಡ್ಕೊಂಬಿಡಬೇಕು.
ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕಲರ್ಗೋಸ್ಕರ ಒಂದು ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಡೆ ನೋಡಿರಿ ನಾನು. ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣನ್ನು ನಾನು ನೆನೆ ಇಟ್ಕೊಂಡಿದ್ನಿ, ಅದನ್ನು ಈಗ ಹಾಕ್ಕೊಳಕ್ತೇನೆ ನೋಡಿರಿ. ಹುಳಿ ಸ್ವಲ್ಪ ಅಂದ್ರೆ ಖಾರ, ಮೆಣಸಿನ್ಕಾಯಿ ಖಾರ ಜಾಸ್ತಿ ಇದ್ರೆ ಹಾಕಿದ್ರೆ ಇದನ್ನು, ಜಾಸ್ತಿ ಇರಲಿಲ್ಲ ಅಂದ್ರೆ ಏನು ಹಾಕೋ ಅವಶ್ಯಕತೆ ಇಲ್ಲ. ನಾನು ಸ್ವಲ್ಪ ಮೆಣಸಿನ್ಕಾಯಿ ಖಾರ ಅನಿಸಿದ್ದು ಅದಕ್ಕೋಸ್ಕರ ಹಾಕ್ಲಾಕತ್ತೇನೆ ನೋಡಿರಿ. ಇದನ್ನು ಹಾಕಿದಿಂದ ಸ್ವಲ್ಪ ಎಲ್ಲ ಎಣ್ಣೆ ಮೇಲೆ ಬರೋವರೆಗೂ ಕುದಿಸ್ಕೊಂಡ್ರೆ ಮುಗೀತ್ರಿ ಅಷ್ಟೆ, ಮತ್ತೇನಿಲ್ಲ, ರೆಡಿ ಆಯ್ತು ನೋಡ್ರಿ ಇದು. ನಾನು ಸ್ವಲ್ಪ ಮ್ಯಾಗಿಂದ ಎಳ್ಳು ಹಾಕ್ಕೊಳಕ್ಕೆ ಆಯ್ತು ನೋಡಿರಿ, ಖಾರ ರೆಡಿ ಆಯ್ತು. Thank you.